Abdul Ghafoor Noorani ಅಥವಾ AG Noorani ಅದೆಷ್ಟು ದೊಡ್ಡ ವಿದ್ವಾಂಸರಾಗಿದ್ರು, ಭಾರತದ ಪಾಲಿಗೆ ಅದೆಷ್ಟು ಮಹತ್ವದ ಲೇಖಕರಾಗಿದ್ರು, ಭಾರತದ ಸಂವಿಧಾನದ ಆಶಯಗಳನ್ನ ಹೇಗವರು ಅತ್ಯಂತ ಪ್ರಬಲವಾಗಿ ಮಂಡಿಸ್ತಾ ಇದ್ರು, ಈ ದೇಶದ ಸಂವಿಧಾನ, ಕಾನೂನು, ಇತಿಹಾಸ, ಸ್ವತಂತ್ರ ಹೋರಾಟಗಳ ಬಗ್ಗೆ ಅದು ಎಂಥ ಆಳವಾದ ಅಧ್ಯಯನ ಅವ್ರದ್ದಾಗಿತ್ತು. ಭಾರತದ ಪಾಲಿಗೆ AG ನೂರಾನಿಯವರ ಅಗಲಿಕೆ ಅದೆಷ್ಟು ದೊಡ್ಡ ನಷ್ಟ ಅನ್ನುವಂಥ ಅರಿವು ನಮಗಿದೆಯಾ? AG ನೂರಾನಿಯವರು ಅದೆಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ, ಅವರು ಒಂದೊಂದು ಪುಸ್ತಕ ಅದೆಷ್ಟು ಅಮೂಲ್ಯವಾದುದು. ನಮ್ಮ ರಾಜಕಾರಣಿಗಳು, ಆಕ್ಟಿವಿಸ್ಟ್ಗಳು, ವಿದ್ಯಾರ್ಥಿಗಳು, ಪತ್ರಕರ್ತರು, ವಕೀಲರು AG ನೂರಾನಿಯವರ ಪುಸ್ತಕವನ್ನ ಓದಲೇಬೇಕು ಯಾಕೆ? ಹಿಂದುತ್ವದ ಪ್ರಬಲ ಪ್ರತಿಪಾದಕರು, ದ್ವೇಷ ಭಾಷಣಕಾರರು AG ನೂರಾನಿಯವರ ಪುಸ್ತಕಗಳನ್ನ ಓದಬೇಕು ಯಾಕೆ? AG Noorani ಅಂತಹ ವಿದ್ವಾಂಸ ಲೇಖಕರು ರೀಲ್ಸ್ನಲ್ಲಿ ಮುಳುಗಿರುವಂತಹ ಈ ನಾಡಿನ ಯುವ ಜನರಿಗೆ ತಲುಪೋದು ಹೇಗೆ? ಮೊನ್ನೆ ನಿಧನರಾದ ಮಹತ್ವದ ಲೇಖಕ, ವಿದ್ವಾಂಸ, ನ್ಯಾಯವಾದಿ ಅಬ್ದುಲ್ ಗಫೂರ್ ನೂರಾನಿ ಅವರ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳೋದು ಬಹಳ ಮುಖ್ಯವಾಗಿದೆ. ಅವ್ರ ಬಗ್ಗೆ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರು ನಿನ್ನೆ ಹೇಳಿರುವಂತಹ ಮಾತುಗಳನ್ನ ಈ ವಿಡಿಯೋದಲ್ಲಿ ಇವತ್ತು ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ AG Noorani ಅವ್ರ ಬಗ್ಗೆ, ಅವರ ಕೊಡುಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ಆದಷ್ಟು ಹೆಚ್ಚು ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಬಾಬ್ರಿ ಮಸೀದಿ ಧ್ವಂಸ ಮತ್ತು ನಂತರದ ಮಂದಿರ ನಿರ್ಮಾಣ 1990ರ ದಶಕದಿಂದಲೂ ಭಾರತದ ರಾಜಕೀಯವನ್ನ ಆಳವಾಗಿ ಪ್ರಭಾವಿಸಿದೆ. ಇದರೊಂದಿಗೆ 370ನೇ ವಿಧಿ ರದ್ದತಿಯ ರಾಜಕೀಯವು ಕಾಶ್ಮೀರದ ಕುರಿತ ಚರ್ಚೆಯನ್ನು ಬದಲಾಯಿಸಿತು. ಈ ವಿಷಯಗಳ ಬಗ್ಗೆ ಯಾರಾದರೂ ಸತತವಾಗಿ ಸಂಶೋಧನಾತ್ಮಕವಾಗಿ ಬರೆದು ಹಲವು ಮಹತ್ವದ ಸತ್ಯಗಳನ್ನು ತೆರೆದಿಟ್ಟಿದ್ರೆ ಅದು AG Noorani. ಅವರು ಆಗಸ್ಟ್ 29ರಂದು ನಿಧನರಾದರು. ಅಬ್ದುಲ್ ಗಫೂರ್ ಮಜೀದ್ ನೂರಾನಿ ಅವ್ರ ಹೆಸರು ಎಷ್ಟು ದೀರ್ಘವಾಗಿದೆಯೋ ಅವ್ರ ಕೆಲಸ ಅದಕ್ಕಿಂತಲೂ ಬಹಳ ಬಹಳ ದೀರ್ಘ. ಒಂದೆರಡಲ್ಲ, ಹಲವು ವಿಷಯಗಳಲ್ಲಿ ಪರಿಣಿತಿ ಇದ್ದ, ಅಧಿಕಾರಯುತವಾಗಿ ಬರೆಯಬಲ್ಲ ವಕೀಲ, ಲೇಖಕ ಮತ್ತು ಬುದ್ಧಿಜೀವಿ ಅವರಾಗಿದ್ರು. 1960ರಿಂದ ಅವರು ದೇಶ ವಿದೇಶದ ಪತ್ರಿಕೆಗಳು, ನಿಯತಕಾಲಿಕೆಗಳಿಗೆ ಬರೆಯೋದಕ್ಕೆ ಶುರು ಮಾಡಿದ್ರು. ಅಲ್ಲಿಂದ 60 ವರ್ಷಗಳ ಕಾಲ ನಿರಂತರವಾಗಿ ಬರೆದ್ರು. ದೇಶ ವಿದೇಶಗಳ ಕೋಟ್ಯಾಂತರ ಓದುಗರ ಮೇಲೆ ಪ್ರಭಾವವನ್ನು ಬೀರಿದ್ರು ಮತ್ತು ಅವರೆಲ್ಲರ ಬದುಕಿನ ಭಾಗನೇ ಆಗೋಗಿದ್ರು. ಅವ್ರು ಬರ್ದದ್ದನ್ನ ಓದ್ಕೊಂಡ್ರೆ ಸಾಕು, ನಮ್ಮ ಬದುಕು ರೂಪುಗೊಳ್ಳುವಷ್ಟಿದೆ. ಅವರು ಬರೆದಂಥ ಪುಸ್ತಕಗಳದ್ದೇ ಒಂದು ಸುದೀರ್ಘ ಪಟ್ಟಿಯಾದ್ರೆ ಅವರು ಬರೆದಿರುವಂತಹ ವಿದ್ವತ್ಪೂರ್ಣ ಲೇಖನಗಳಿಗೆ ಬಹುಶಃ ಲೆಕ್ಕನೇ ಇಲ್ಲ. ಅವರು ಕೊಟ್ಟಿರುವಂತಹ ಉಪನ್ಯಾಸಗಳದ್ದು ಇನ್ನೊಂದು ಸುದೀರ್ಘ ಪಟ್ಟಿಯಾಗತ್ತೆ. ಈಗ ಕಾನೂನು ಹಾಗೂ ಸಾಂವಿಧಾನಿಕ ವಿಷಯಗಳ ಬಗ್ಗೆ ಅಧಿಕಾರಯುತವಾಗಿ ಮಾತನಾಡುವಂಥ ಇನ್ನೊಬ್ಬ ವಿದ್ವಾಂಸ ಫೈಜಾನ್ ಮುಸ್ತಫಾ ಅವರು ಹೇಳ್ತಾರೆ, ನಾನೊಮ್ಮೆ 4 ಗಂಟೆ ಅವ್ರ ಜೊತೆ ಕಳೆದಿದ್ದೆ. ಆ 4 ಗಂಟೆಗಳಲ್ಲಿ ಅವರಿಂದ ನಾನು ಕಲಿತಿದ್ದನ್ನ ನನ್ನ ಜೀವಮಾನವಿಡೀ ಬೇರೆ ಕಡೆ ಕಲಿಯೋದಿಕ್ಕೆ ಸಾಧ್ಯನೇ ಇಲ್ಲ. ಭಾರತದ ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ಅವರಿಗಿದ್ದಂಥ ಜ್ಞಾನ ನೋಡಿ ನಾನು ಅಚ್ಚರಿಪಟ್ಟಿದೆ. ಯಾವ ವರ್ಷ ಎಲ್ಲಿ ಏನಾಗಿತ್ತು, ಯಾರು ಏನು ಹೇಳಿದ್ರು, ಯಾರು ಏನು ಬರೆದಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಅವರಿಂದ ಪಟಪಟ ಅಂತ ಬರ್ತಾ ಇತ್ತು. ಪುರಾತನ ದಾಖಲೆಗಳ ಅಧ್ಯಯನದಲ್ಲಿ ಓದಿದ್ದನ್ನು ನೆನಪಿಟ್ಕೊಳ್ಳುವಂಥ ಜ್ಞಾಪಕ ಶಕ್ತಿಯಲ್ಲಿ ನೂರಾನಿ ಅವರಿಗೆ ನೂರಾನಿ ಅವರೇ ಸಾಟಿ. ಅವರಗಲಿಕ್ಕೆ ಒಂದು ಯುಗಾಂತ್ಯ.
ಎ.ಜಿ. ನೂರಾನಿ ಅವರ ಬಗ್ಗೆ ಈಗ ಸಂತಾಪ ಸೂಚಿಸ್ತಾ ಇರುವಂತಹ ಎಲ್ಲಾ ರಾಜಕಾರಣಿಗಳು, ಸಂಪಾದಕರು, ಬುದ್ಧಿಜೀವಿಗಳು, ಆಕ್ಟಿವಿಸ್ಟ್ಗಳು ಒಂದು ಪದವನ್ನ ಸಾಮಾನ್ಯವಾಗಿ ಬಳಸ್ತಾ ಇದ್ದಾರೆ, ಅದು ನಿರ್ಭೀತ. ತಾನು ಅಧ್ಯಯನದ ಬಳಿಕ ಕಂಡುಕೊಂಡಂತಹ ಕಹಿ ಸತ್ಯಗಳನ್ನ ಯಾವುದೇ ಹಿಂಜರಿಕೆ ಅಥವಾ ಮುಲಾಜಿಲ್ಲದೆ ನಿರ್ಭೀತವಾಗಿ ಮುಂದಿಟ್ಟು ಬಿಡುವಂತಹ ಅಪ್ರತಿಮ ಧೈರ್ಯಶಾಲಿಯಾಗಿದ್ರು ಎ.ಜಿ. ನೂರಾನಿ ಅವರು. ಇನ್ನು ಮುಂದೆ ಬಹಳಷ್ಟು ಕಾಲ ಅವರ ಸಾಲುಗಳನ್ನ ನೆನಪಿಸಲಾಗತ್ತೆ, ಉಲ್ಲೇಖಿಸಲಾಗತ್ತೆ. ಈ ದೇಶದ ಪ್ರಮುಖ ರಾಜಕಾರಣಿಗಳ ಪರವಾಗಿ ನ್ಯಾಯಾಲಯದಲ್ಲಿ ವಾದ ಮಾಡಿದ್ರು ಎ.ಜಿ. ನೂರಾನಿ ಅವರು. ಅವರೊಬ್ಬ ಕಾನೂನು ಹಾಗೂ ಸಂವಿಧಾನ ತಜ್ಞ, ವಿದ್ವಾಂಸ, ಮಹಾನ್ ಬುದ್ಧಿಜೀವಿ, ನಿರ್ಭೀತ ಲೇಖಕ, ಮಾನವ ಹಕ್ಕುಗಳ ಹೋರಾಟಗಾರ, ನಿಷ್ಪಕ್ಷ ಅಧ್ಯಯನಕಾರ, ಸಾಕ್ಷಿ ಪ್ರಜ್ಞೆ ಎಲ್ಲವೂ ಆಗಿದ್ರು. ಮೊಘಲಾಯಿ ಆಹಾರವನ್ನ ಇಷ್ಟಪಡ್ತಿದ್ದಂಥ ಎ.ಜಿ. ನೂರಾನಿ ಅವರಲ್ಲಿ ವಿಮಾನದಲ್ಲೊಮ್ಮೆ ಯಾವ ಆಹಾರವನ್ನ ಇಷ್ಟಪಡ್ತೀರಿ ಅಂತ ಕೇಳಿದ್ದಕ್ಕೆ ಆಂಟಿ ವೆಜ್ ಅಂತ ಹೇಳಿದ್ರಂತೆ. ರೀಲ್ಸ್ ನಲ್ಲಿ ಮುಳುಗಿ ಹೋಗಿರುವಂತಹ ಈ ದೇಶದ ಯುವ ಜನತೆಗೆ ಎ.ಜಿ. ನೂರಾನಿ ಯಾರು, ಯಾಕೆ ನಾವು ಅವ್ರ ಬಗ್ಗೆ ಮಾತಾಡ್ಲೇಬೇಕು ಅನ್ನೋದು ತಿಳಿಬೇಕಾಗಿದೆ. 370ನೇ ವಿಧಿಯ ಬಗ್ಗೆ ಸುದ್ದಿ ಮತ್ತು ಗದ್ದಲ ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ 370ನೇ ವಿಧಿಯ ಬಗ್ಗೆ ನೂರಾನಿ ಅವರು ಬರೆದದನ್ನ ಓದದೆ ಅದ್ರ ಬಗ್ಗೆ ಪೂರ್ಣವಾಗಿ ನಾವು ತಿಳಿದುಕೊಂಡಿದ್ದೀವಿ ಅಂತ ಹೇಳೋದಿಕ್ ಸಾಧ್ಯನೇ ಇಲ್ಲ. ಅಷ್ಟು ಆಳವಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಬಹಳ ವಿವರವಾಗಿ ಬರೆದಿದ್ದಾರೆ ಎ.ಜಿ. ನೂರಾನಿ ಅವರು. ವಾಟ್ಸ್ಆಪ್ ಯೂನಿವರ್ಸಿಟಿಯ ಮಂದಿ ಕೂಡ ಒಮ್ಮೆ ನೂರಾನಿಯವರ ಪುಸ್ತಕಗಳನ್ನ ತೆರೆದು ನೋಡ್ಬೇಕಾಗಿದೆ. ನೂರಾನಿಯವರ ಕೃತಿಗಳನ್ನ ಓದಿ ಒಬ್ಬ ನಾಯಕ, ಒಬ್ಬ ಕಾರ್ಯಕರ್ತ, ಒಬ್ಬ ವಕ್ತಾರ ತಯಾರಾದ್ರೆ ಆತ ಈ ದೇಶದ ನಿಜವಾದ ವಿಷಯಗಳ ಬಗ್ಗೆ ಅಧಿಕಾರಯುತವಾಗಿ ಮಾತನಾಡಬಲ್ಲವನಾಗಿಯೂ ಕೂಡ ತಯಾರಾಗಿರ್ತಾನೆ. ತಮ್ಮ 93ನೇ ವಯಸ್ಸಿನಲ್ಲಿ ಬದುಕಿಗೆ ವಿದಾಯ ಹೇಳಿರುವಂತಹ ನೂರಾನಿಯವರನ್ನ ಓದುವವರೆಲ್ಲ ಜೀವನದುದ್ದಕ್ಕೂ ಅವ್ರ ಸಾಲುಗಳಿಗೆ ಅಡಿಗೆರೆ ಎಳೆಯುತ್ತಲೇ ಇರಬೇಕಾಗತ್ತೆ. ಅವರೊಬ್ಬ ಬಿಡುವಿಲ್ಲದ ವಕೀಲರಾಗಿದ್ರು, ಅದಕ್ಕಿಂತಲೂ ಬಿಡುವಿರದಂತಹ ಇತಿಹಾಸಕಾರರಾಗಿದ್ರು, ಅದಕ್ಕೂ ಮೀರಿದ ಅವಿರತ ಬುದ್ಧಿಜೀವಿಯಾಗಿದ್ರು. ಅವರ ಕೃತಿಗಳ ಹೆಸರುಗಳನ್ನ ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಅವರು ಈ ದೇಶದ ಅದೆಷ್ಟು ವಿಷಯಗಳ ಬಗ್ಗೆ ಸತ್ಯ ಮತ್ತು ಸಂದರ್ಭಗಳ ಹಿನ್ನೆಲೆಯಲ್ಲಿ ಎಷ್ಟೆಲ್ಲವನ್ನ ಬರೆದಿದ್ದಾರಲ್ಲ ಅನ್ನೋದು. ಕಾಶ್ಮೀರ, RSS, Babri ಮಸೀದಿ, ಸಂವಿಧಾನ, ಭಯೋತ್ಪಾದನೆ ಇಂತಹ ಸಾಕಷ್ಟು ಸಂಕೀರ್ಣ ವಿಷಯಗಳ ಬಗ್ಗೆ ಅತ್ಯಂತ ವಿವರವಾಗಿ ಬರೆದವರವರು. ಚರಿತ್ರೆ ಮತ್ತು ವರ್ತಮಾನವನ್ನ ಬೆಸೆಯುವಂತಹ ರಾಜಕೀಯ ವ್ಯಾಖ್ಯಾನದಂತೆ ಅವರ ಕೃತಿಗಳಿವೆ. ರಾಜಕೀಯ ಭಾಷೆಯ ಮೇಲೆ ಪ್ರಬಲ ಹಿಡಿತವಿದ್ದಂತಹ ಕೆಲವೇ ಕೆಲವು ಲೇಖಕರಲ್ಲಿ ನೂರಾನಿಯವರು ಒಬ್ಬರಾಗಿದ್ರು. ಸಂಶೋಧಿಸುವ, ಸುಳ್ಳನ್ನ ಪತ್ತೆ ಮಾಡುವ ಮತ್ತು ಸತ್ಯವನ್ನು ಮುಟ್ಟಿಸುವಂತಹ ಅವರ ಹಸಿವು ಕಡೆಯ ತನಕನೂ ತಡೆದಿರಲಿಲ್ಲ. ಕಡೇ ದಿನ ಕೂಡ ಅವರು ಬಾಬ್ರಿ ಮಸೀದಿ ಕುರಿತು ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಪುಸ್ತಕ ಬರೆಯೋದ್ರಲ್ಲಿ ತೊಡಗಿದ್ರು. ಕಾಶ್ಮೀರದ ಸೌಂದರ್ಯ ಅವರನ್ನ ಎಷ್ಟು ಪ್ರಭಾವಿಸುತ್ತೋ ಗೊತ್ತಿಲ್ಲ, ಆದ್ರೆ ಕಾಶ್ಮೀರ ಮತ್ತು ಅದರ ಜನರ ಜೊತೆಗೆ ಬೆಸೆದುಕೊಂಡಿರುವಂತಹ ಇತಿಹಾಸವನ್ನ ಮಾತ್ರ ಆಳವಾಗಿ ಗ್ರಹಿಸಿದ್ರು ಮತ್ತು ಎಲ್ಲರೆದುರು ಅದನ್ನ ಇಡೋದಿಕ್ಕೆ ಯತ್ನಿಸಿದ್ರು. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರಕಟಿಸಿರುವಂತಹ 370ನೇ ವಿಧಿ ಕುರಿತ ತಮ್ಮ ಕೃತಿಯಲ್ಲಿ ಅವರು 370ನೇ ವಿಧಿಯ ಬಗ್ಗೆ ಸಂವಿಧಾನ ಸಭೆಯಲ್ಲಿ 5 ತಿಂಗಳ ಕಾಲ ನೆಹರು ಮತ್ತು ಅವ್ರ ಜೊತೆಯವರು ವಿಚಾರ ಮಂಥನ ಮಾಡಿದ್ದನ್ನು ಪ್ರಸ್ತಾಪಿಸ್ತಾರೆ. 370ನೇ ವಿಧಿಯ ವಿಚಾರವಾಗಿ ಭಾರತದ ರಾಜಕಾರಣದಲ್ಲಿ ಆರಂಭದಿಂದಲೂ ವಿವಾದ ಇದ್ದೇ ಇತ್ತು.
ಕಾಶ್ಮೀರಕ್ಕಿಂತಲೂ ಹೆಚ್ಚಾಗಿ ಹಿಂದಿ ಭಾಷಿಕ ಪ್ರದೇಶಗಳಲ್ಲಿತ್ತು. ಅದರ ಬಗೆಗಿನ ಎಲ್ಲ ಅರಿವಿನ ಕೊರತೆಯನ್ನು ನೀಗಿಸೋದಕ್ಕಾಗಿಯೇ ನೂರಾನಿಯವರು ತಮ್ಮ ಬದುಕಿನ ಬಹುಭಾಗವನ್ನ ಅದರ ಕುರಿತು ಸಂಶೋಧನೆಯಲ್ಲಿ ಮತ್ತು ಅದೆಲ್ಲವನ್ನ ತಿಳಿಸುವಲ್ಲಿ ಕಳೆದಿದ್ರು. ಅನೇಕ ಲೇಖನಗಳನ್ನ ಬರೆದಿದ್ರು. 370ನೇ ವಿಧಿ ರದ್ದತಿ ಕ್ರಮವನ್ನ ಸರಿ ಅಂತಾನೆ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದ್ರೆ ನೂರಾನಿಯವರು ತಮ್ಮದೇ ಆದಂತಹ ನಿಲುವನ್ನ ಹೊಂದಿದ್ರು. ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ 370 ಅಂದ್ರೆ ಮೂರನೇ ವಿಧಿ ಜಮ್ಮು ಕಾಶ್ಮೀರವನ್ನ ಭಾರತದ ಒಕ್ಕೂಟದೊಂದಿಗೆ ಒಗ್ಗೂಡಿಸುವಂತಹ ಗುರಿಯನ್ನ ಹೊಂದಿತ್ತೆ ಹೊರತು ವಿಘಟನೆಯನ್ನಲ್ಲ. 1949ರಲ್ಲಿ ಭಾರತದೊಂದಿಗೆ ವಿಲೀನಗೊಂಡ ನಂತರ ಜಮ್ಮು ಮತ್ತು ಕಾಶ್ಮೀರವು ಯಾವುದೇ ಆಂತರಿಕ ಸಾರ್ವಭೌಮತ್ವವನ್ನು ಹೊಂದಿಲ್ಲ. ಜಮ್ಮು ಮತ್ತು ಕಾಶ್ಮೀರಕ್ಕೆ ಯಾವುದೇ ಆಂತರಿಕ ಸಾರ್ವಭೌಮತ್ವ ಇದೆ ಅಂತ ಯಾವುದೇ ಸಾಂವಿಧಾನಿಕ ಪಠ್ಯ ಹೇಳೋದಿಲ್ಲ ಅಂತ ಇತ್ತು. ಜೀವನದುದ್ದಕ್ಕೂ ನೂರಾನಿಯವರು 370ನೇ ವಿಧಿ ಕುರಿತು ಸಂಶೋಧನೆ ಮಾಡಿದ್ರು. ಆದ್ರೆ ಆ ವಿಚಾರದಲ್ಲಿ ಎಷ್ಟು ಮಂದಿ ರಾಜಕೀಯ ನಾಯಕರು ಅವ್ರ ಬಳಿ ಹೋಗಿ ಚರ್ಚೆ ಮಾಡಿದ್ದಿತ್ತು, ಎಷ್ಟು ಮಂದಿ ನಾಯಕರು ಜನರ ಬಳಿ ಹೋಗಿ ನೂರಾನಿಯವರು 170ನೇ ವಿಧಿಯ ಬಗ್ಗೆ ಬರೆದದ್ದನ್ನ ಒಮ್ಮೆ ಓದಿ ಅಂತ ಹೇಳಿದ್ದಿತ್ತು. ನೆಹರು ಅವರ ಸಂಪುಟದಲ್ಲಿ ಮಂತ್ರಿಯಾಗಿದ್ದಂತಹ ಶ್ಯಾಮ್ ಪ್ರಸಾದ್ ಮುಖರ್ಜಿ ಆ ನಂತರ ಜನಸಂಘವನ್ನ ಸೇರಿದ್ರು. ಅವರು ನೆಹರು ಸಂಪುಟದಲ್ಲಿದ್ದಂತಹ ಹೊತ್ತಿನಲ್ಲಿಯೇ 370ನೇ ವಿಧಿ ಜಾರಿಗೆ ಬಂದಿತ್ತು. ಅವರು ಅದನ್ನ ವಿರೋಧ ಮಾಡಿರ್ಲಿಲ್ಲ, ರಾಜೀನಾಮೆಯನ್ನ ನೀಡಿರ್ಲಿಲ್ಲ. ಈಗ ಬಿಜೆಪಿ ಅವರ ಪಾಲಿಗೆ ಪ್ರಾತಸ್ಮರಣೀಯರಾದಂತಹ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಯಾಕೆ ಅವತ್ತೇ ರಾಜೀನಾಮೆಯನ್ನ ನೀಡಿರ್ಲಿಲ್ಲ? 370 ಬಗ್ಗೆ ಬರೆಯುವಾಗ ಪ್ರತಿಯೊಂದು ಸಂದರ್ಭದ ಬಗ್ಗೆಯೂ ನೂರಾನಿಯವರು ಉಲ್ಲೇಖ ಮಾಡ್ತಾರೆ, ಪ್ರತಿಯೊಂದನ್ನ ಆಧಾರ ಸಹಿತವಾಗಿ ಹೇಳ್ತಾರೆ. ಯಾವ ರಾಜಕೀಯ ಪಕ್ಷಕ್ಕೆ ತಮ್ಮೊಡನೆ ಮಾತಾಡೋದು ಕಷ್ಟಕರ ಅನ್ನೋದು ನೂರಾನಿಯವರಿಗೆ ತಿಳಿದಿತ್ತು. ಇತಿಹಾಸದ ಸೂಕ್ಷ್ಮಗಳನ್ನ ನೂರಾನಿಯವರ ಬರಹಗಳು ತಿಳಿಸ್ಕೊಡುತ್ತವೆ. ಸುದೀರ್ಘ ಅಧ್ಯಯನದಲ್ಲಿ ಕಂಡಂತಹ ಸತ್ಯ ಮತ್ತು ಅದು ಬೆಸೆದುಕೊಂಡಿರುವಂತಹ ಸಂದರ್ಭವನ್ನ ನೂರಾನಿಯವರು ಓದುಗರ ಮುಂದೆ ತೆರೆದಿಡ್ತಾ ಇದ್ರು. ಅವರನ್ನ ಓದದ ಹೊರತು ಭಾರತದ ಎಷ್ಟೋ ಸಂಕೀರ್ಣ ರಾಜಕೀಯ ಐತಿಹಾಸಿಕ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ. ಜಮ್ಮು ಕಾಶ್ಮೀರದ ವಿಚಾರವಾಗಿ ಜಮ್ಮುವನ್ನ ಪ್ರತ್ಯೇಕವಾಗಿಸುವಂತಹ ಯತ್ನ ಆರಂಭದಿಂದಲೂ ನಡೆದಿತ್ತು ಅಂತ ನೂರಾನಿಯವರು ಹೇಳಿದ್ದಿದೆ. ಮೋದಿ ಅವರನ್ನ ಪ್ರಬಲ ನಾಯಕ ಅಂತ ಬಿಂಬಿಸುವಂತಹ ಯತ್ನಗಳು ನಡೆದಿದ್ದಂತಹ ಸಂದರ್ಭದಲ್ಲಿ ನೂರಾನಿಯವರು ಆರ್ಚಿ ಬ್ರೌನ್ ಅವರ myth of the strong leader ಅನ್ನುವಂಥ ಪುಸ್ತಕದ ಬಗ್ಗೆ ಬರೀತಾ, ರಾಜಕೀಯ ಪ್ರಾಬಲ್ಯವನ್ನು ತೋರಿಸಿಕೊಳ್ಳೋರು ಪ್ರಜಾಪ್ರಭುತ್ವಕ್ಕೆ ಗಂಡಾಂತರಕಾರಿಯಾಗಿ ಪರಿಣಮಿಸ್ತಾರೆ ಅಂತ ಹೇಳಿದ್ರು. ತನ್ನನ್ನ ಪ್ರಬಲ ನಾಯಕ ಅಂತ ಕರೆಸ್ಕೊಳ್ಳುವಂಥ ನಾಯಕನ ಬಳಿಯು ಒಂದು ದಿನಕ್ಕೆ ಇರೋದು 24 ಗಂಟೆಗಳು ಮಾತ್ರ. ಹಾಗಾಗಿ ಪ್ರಬಲ ನಾಯಕ ಅಂತ ಬಿಂಬಿಸುವಂಥ ಯತ್ನಗಳನ್ನ ವಿರೋಧ ಮಾಡಬೇಕಾಗಿದೆ ಅನ್ನೋದು ನೂರಾನಿಯವರ ಪ್ರತಿಪಾದನೆಯಾಗಿತ್ತು. ನಿಜವಾದ ನಾಯಕ ಜನರು ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ಕೇಳಿಸ್ಕೊಳ್ತಾನೆ ಮತ್ತು ಅರ್ಥ ಮಾಡ್ಕೊಳ್ತಾನೆ, ಅದನ್ನ ಗಮನದಲ್ಲಿ ಇಟ್ಕೊಂಡೇ ತೀರ್ಮಾನವನ್ನ ತೆಗೆದುಕೊಳ್ತಾನೆ. ನಾಯಕನಾದವನು ಪ್ರಜಾಸತ್ತೆ ತತ್ವಗಳನ್ನ ತಾನು ಮೊದಲು ಪಾಲಿಸಬೇಕಾಗಿರುತ್ತೆ. ನೂರಾನಿ ಅವರನ್ನ ಓದಿಕೊಳ್ಳದೆ ಪ್ರಸಕ್ತ ಸಮಯದ ಪ್ರಮುಖ ವಿದ್ಯಮಾನಗಳ ಬಗ್ಗೆ ಹೇಳೋದು ಅಥವಾ ಬರೆಯೋದು ಅಸಾಧ್ಯವಾಗಿದೆ. ವಿಪಕ್ಷಗಳನ್ನು ಕೂಡ ನೂರಾನಿ ಅವರು ಸುಮ್ಮನೆ ಬಿಟ್ಟಿರಲಿಲ್ಲ.
ಸೆಂಟ್ರಲ್ ವಿಸ್ತಾ ಕುರಿತ ತಮ್ಮ ಬರಹವೊಂದರಲ್ಲಿ ನೂರಾನಿಯವರು ಸೋನಿಯಾ ಮತ್ತು ರಾಹುಲ್ ಅವರ ಮೌನದ ಬಗ್ಗೆ ಪ್ರಶ್ನೆ ಎತ್ತುತ್ತಾರೆ. ಯಾವುದೇ ಭಯ ಇಲ್ಲದೆ ಅವರು ತಾವು ಹೇಳಬೇಕಾಗಿದ್ದನ್ನ ಹೇಳಬಲ್ಲವರಾಗಿದ್ರು ನೂರಾನಿ. ಈ ಭಯವಿಲ್ಲದಿರುವಂತಹ ನಿಲುವಿನಲ್ಲಿಯೇ ನಾವು ನೂರಾನಿಯವರ ಮತ್ತು ಅವರ ಬರಹಗಳ ತಾಕತ್ತನ್ನ ಕಾಣಬಹುದಾಗಿದೆ. ಎ.ಜಿ.ನೂರಾನಿ ಅಂತ ವಿದ್ವಾಂಸರು, ಲೇಖಕರು, ಬುದ್ಧಿಜೀವಿ ಆಗಾಗ ಬರೋದಿಲ್ಲ, ನಮಗ್ ಸಿಗೋದು ಇಲ್ಲ. ನಾವೆಲ್ಲರೂ ಕನಿಷ್ಠ ಎ.ಜಿ.ನೂರಾನಿಯವರ ಬರಹಗಳನ್ನ ಓದ್ಕೊಂಡು ಈ ದೇಶದ ಸಂವಿಧಾನದ ಆಶಯಗಳನ್ನ ಪಾಲಿಸ್ತಾ ಆ ಆಶಯಗಳಿಗೆ ಬದ್ಧರಾಗಿರೋದೇ ಅವ್ರಿಗೆ ಸಲ್ಲಿಸುವ ಅತ್ಯುತ್ತಮ ಶ್ರದ್ಧಾಂಜಲಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.